ಫ್ಯಾನ್ಸ್ಗಳ ಅದೊಂದು ನಡೆಯಿಂದ ನಟ ದರ್ಶನ್ಗೆ ಬೇಸರ ಆಗಿದೆ. ದಚ್ಚು ಅಕ್ಕನ ಮಗ ಚಂದನ್ ಕಾಲಿಗೆ ಅಭಿಮಾನಿಯೋರ್ವರು ಬಿದ್ದಿದ್ರು. ಚಂದನ್ ಕಾಲಿಗೆ ನಮಸ್ಕರಿಸಿದ್ದಕ್ಕೆ ನಟ ದರ್ಶನ್ ಬೇಸರವನ್ನ ಹೊರಹಾಕಿದ್ದಾರೆ. ಚಿತ್ರರಂಗದಲ್ಲಿ ಚಂದನ್ ಏನೂ ಕೂಡ ಸಾಧನೆ ಮಾಡಿಲ್ಲ, ಅವನ ಕಾಲಿಗೆ ಬೀಳೋದು ನನಗೆ ನೋವಾಗಿದೆ. ಚಂದನ್ ವಿನೀಶ್ಗೆ ಈ ರೀತಿ ಮಾಡೋದ್ರಿಂದ ನನಗೆ ಹತ್ತಿರ ಆಗುವಂತಹ ಆಲೋಚನೆ ಏನಾದ್ರೂ ನಿಮ್ಮಲ್ಲಿದ್ರೆ ಅದು ತಪ್ಪು, ಇಂಥ ಆಲೋಚನೆಯನ್ನ ತೆಗೆದು ಹಾಕ್ಬಿಡಿ ಅಂತ ಹೇಳಿ ದರ್ಶನ್ ವಾರ್ನಿಂಗ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಅಭಿಮಾನಿಗಳಿಗೆ ಸಂದೇಶವನ್ನ ನೀಡಿದ್ದಾರೆ challenging star darshan. ಇದರಿಂದಾಗಿ ಅಕ್ಕನ ಮಗ ಚಂದನ್ ಕೆರಿಯರ್ಗೆ ಹೊಡೆತ ಬೀಳ್ತಾ ಇದೆ. ಈಗಾಗಲೇ ಡೆವಿಲ್ ಸಿನಿಮಾದಲ್ಲಿ ಭಾಗಿಯಾಗಬೇಕಾಗಿತ್ತು ಒಂದು ಪ್ರಮುಖ ಪಾತ್ರದಲ್ಲಿ ಚಂದನ್. ಆದ್ರೆ ಈ ರೀತಿಯಾದಂತಹ ಘಟನೆ ಆಗಿದ್ರಿಂದ, ಅಂದರೆ ದರ್ಶನ್ ಅಭಿಮಾನಿಗಳು ಚಂದನ್ ಕಾಲಿಗೆ ಬಿದ್ದು ನಮಸ್ಕಾರವನ್ನ ಮಾಡಿದ್ರು. ಸೊ ಹಾಗಾಗಿ ಆ ಒಂದು ದೃಶ್ಯವನ್ನ ಸಾಮಾಜಿಕ ಜಾಲತಾಣದಲ್ಲಿ ದರ್ಶನ್ ಕೂಡ ಶೇರ್ ಮಾಡಿಕೊಂಡು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಅವರ ಅಭಿಮಾನಿಗಳಿಗೂ ಕೂಡ ಸಂದೇಶವನ್ನ ರವಾನೆ ಮಾಡಿದ್ದಾರೆ, ಈ ರೀತಿಯಾಗಿ ಮತ್ತೆ ಮಾಡಬೇಡಿ ಅಂತ.